ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ಮೂರು ರೇಷ್ಮೆ ಸೀರೆ ಬಂದಿದೆ ಫಾಲು ಕುಚ್ಚು ಮತ್ತು ಬ್ಲೌಸ್ಗೆ. ನೋಡಿ ಯಾವ ಥರ ಕುಚ್ಚು ಅಂತ ಹಾಕಿ ತೋರಿಸ್ತೀನಿ, ಯಾವ ಡಿಸೈನು ಅಂತ. ಎಲ್ಲ ಬೇಬಿ ಕುಚ್ಚೆ. ನೋಡಿ ಮೂರು ಸೀರೆ ಬಂದಿದೆ. ಬೇಬಿ ಕುಚ್ಚು ಯಾವ ಥರ ಕಾಂಬಿನೇಷನ್ ಮೇಲೆ ನೋಡಿ ಹಾಕೋದು ಅಂತ ನೋಡಿ. ನೋಡಿ ಇದಕ್ಕೆ ಫಾಲು ಜಿಗ್ಜಾಕ್ ಎಲ್ಲ ಆಗಿದೆ. ನೋಡಿ ಈಗ ಯಾವ ರೀತಿ ಹಾಕಿದ್ದೀನಿ ಅಂತ. ನೋಡಿ ಕಾಂಬಿನೇಷನ್ ಮೇಲೆ ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಎರಡು ಕಲರ್ ಮೂರು ಕಲರ್ ಮಿಕ್ಸ್ ಮಾಡಿ ಹಾಕಿದ್ರು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಬೇಬಿ ಕುಚ್ಚೆ, ನೋಡಿ ಪಿಂಕು ಮತ್ತು ಪರ್ಪಲ್ ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಈಸಿಯಾಗಿ ಹಾಕ್ಕೊಳ್ಬೋದು. ನಾವೇನು ಕ್ರೋಶ ಬಂದಿಲ್ಲ ಅಂದರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಕಾಣುತ್ತೆ, ಸಿಂಪಲ್ಲಾಗಿರುತ್ತೆ. ನೋಡಿ ನಮಗೆ ಉದ್ದ ನೋಡಿ ಸ್ವಲ್ಪ ಕಡಿಮೆ ಇದ್ರೇ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ದಪ್ಪ ಇದ್ದರೆ ಚೆನ್ನಾಗಿ ಕಾಣಲ್ಲ. ನೋಡಿ ಮತ್ತೊಂದು ಸೀರೆಗೆ ನಾವು ಕ್ರೋಶ ಹಾಕಿದಾಗ ಕುಚ್ಚು ದಪ್ಪ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ಈ ಥರ ಬೇಬಿ ಕುಚ್ಚು ಹಾಕಿದಾಗ ಸ್ವಲ್ಪ ಕುಚ್ಚೆಲ್ಲ ಸಣ್ಣದಾಗಿದ್ರೇ ಚೆನ್ನಾಗಿರುತ್ತೆ, ದಪ್ಪನೂ ಇರಬಾರ್ದು. ನೋಡಿ ಇದು ಅಷ್ಟೇ ಎರಡು ಕಲರಲ್ಲಿ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹೊಸ್ದಾಗಿ ಕಲಿಯೋರೆಲ್ಲ ಆರಾಮ್ಸೆ ಮಾಡ್ಕೊಳ್ಬೋದು, ಏನು ಕಷ್ಟ ಏನಲ್ಲ ಬೇಬಿ ಕುಚ್ಚು. ನಾನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಈಸಿಯಾಗೆ ಮಾಡ್ಕೊಳ್ಬೋದು. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಈ ಸೀರೆಗೆ ಕ್ರೋಶ ಹಾಕಿದ್ದೀನಿ, ಕ್ರೋಶ ಹಾಕಿ ಸಿಂಪಲ್ಲಾಗಿ ಕುಚ್ಚು ಬಂದಿದೆ, ಒಂದೊಂದು ಕುಚ್ಚು ಬಂದಿದೆ, ಎರಡು ಕಲರಲ್ಲಿ ಹಾಕಿದ್ದೀನಿ. ಸಿಂಪಲ್ ಕ್ರೋಶ ಡಿಸೈನ್ ಇದು. ನೋಡಿ ನೋಡಿ, ಈ ಥರ ಮೂರು ಮೂರು ಆರ್ಚ್ ಬಂದಿದೆ, ಚಿಕ್ಕ ಚಿಕ್ಕದ ಆರ್ಚು, ಅದು ಮಧ್ಯದಲ್ಲಿ ಒಂದೊಂದು ಕುಚ್ಚು ಬಂದಿದೆ. ನಾನು ಆರೆಂಜ್ ಹಾಕಿರೋದು ಬ್ಲೌಸು ಆರೆಂಜ್ ಇರೋದ್ರಿಂದ ಮಿಕ್ಸ್ ಮಾಡಿ ಹಾಕಿದ್ದೀನಿ. ತುಂಬ ಆರೆಂಜ್ ಅಂದರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಎರಡು ಮಿಕ್ಸ್ ಮಾಡಿ ಹಾಕಿರೋದು. ತುಂಬ ಚೆನ್ನಾಗಿ ಬಂದಿದೆ. ಒಂದೊಂದು ಬೀಡ್ ಹಾಕಿ ಈಸಿಯಾಗಿ ಹಾಕ್ಕೊಳ್ಬೋದು ಈ ಥರ ಡಿಸೈನ್ ಎಲ್ಲ. ನೋಡಿ, ಫುಲ್ಲು ಆರೆಂಜ್ ಹಾಕಿದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಅದಕ್ಕೆ ಮಿಕ್ಸ್ ಮಾಡಿ ಹಾಕಿರೋದು. ಅಲ್ಲೊಂದು ಅಲ್ಲೊಂದು ಆರೆಂಜ್ ಇದ್ದರೆ ಬ್ಲೌಸ್ಗೆ ಅದು ಮ್ಯಾಚ್ ಆಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. Thank you friends.